ನಮಸ್ಕಾರ ಸ್ನೇಹಿತರೆ, ಸ್ವಾಮಿ ವಿವೇಕಾನಂದರ ಚಿಂತನೆಗಳ ಮತ್ತೊಂದು ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಆಧ್ಯಾತ್ಮದ ಬೆಳಕನ್ನ ಕಾಣಬೇಕು ಅನ್ನೋದು ಹಲವರ ಬಯಕೆ. ಇದಕ್ಕೋಸ್ಕರ ಈ ಹಿಮಾಲಯಕ್ಕೆ, ಜಗತ್ತಿನ ಮೂಲೆ ಮೂಲೆಗೂ ಜನ ಅಲೆದಾಡ್ತಾರೆ. ಇದ್ರ ಬಗ್ಗೆ ಸ್ವಾಮಿ ವಿವೇಕಾನಂದರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ ನಾವು. ಅವ್ರು ಹೇಳ್ತಾರೆ, ಒಂದು ಬೆಳಗುತ್ತಿರುವ ದೀಪದಿಂದ ಮಾತ್ರ ಮತ್ತೊಂದು ದೀಪ ಬೆಳಗಬಲ್ಲದು. ಆತ್ಮವು ಸಹ ಹಾಗೆ, ಜಾಗೃತವಾದ ಮತ್ತೊಂದು ಆತ್ಮದಿಂದ ಮಾತ್ರ ತಾನು ಜ್ಯೋತಿಯನ್ನ ಪಡೆಯಬಲ್ಲದು ಅಂತಾರೆ ಅವರು. ಅವರು ಮುಂದುವರೆದು ಹೇಳ್ತಾರೆ, ವ್ಯಕ್ತಿಯೊಬ್ಬ ಎಷ್ಟೇ ಬುದ್ಧಿವಂತನಾಗಿರಬಹುದು, ಆದರೆ ಅದೇ ಪ್ರಮಾಣದಲ್ಲಿ ಅವನು ಆಧ್ಯಾತ್ಮಿಕತೆಯಲ್ಲೂ ವೃದ್ಧಿಯಾಗಿದ್ದಾನೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ನೋಡಿ, ಸಾಕಷ್ಟು ಜನರು ಆಧ್ಯಾತ್ಮದ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಬಲ್ಲರು, ಗಂಟೆಗಟ್ಟಲೆ ಮಾತಾಡಬಲ್ಲರು. ಆದರೆ ಅವರು ಅದೇ ಪ್ರಮಾಣದಲ್ಲಿ ಅಧ್ಯಾತ್ಮದಲ್ಲಿ ಮುಂದುವರೆದಿದ್ದಾರೆ, ವೃದ್ಧಿಯಾಗಿದ್ದಾರೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅವರ ಅಂತರಾಳ ಆಧ್ಯಾತ್ಮದ ವಿಚಾರದಲ್ಲಿ ಬೆಳಕನ್ನು ಇನ್ನೂ ಕಂಡಿರೋದೇ ಇಲ್ಲ. ಆದ್ರೆ ತುಂಬಾ ಚೆನ್ನಾಗಿ ಮಾತಾಡಬಲ್ಲರು ಅವರು. ಅವರನ್ನ ನಾವು ಗುರುಗಳು ಅಂತ ಹೇಳೋದಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಆಧ್ಯಾತ್ಮದ ಜೀವನ ಜಾಗೃತವಾಗಬೇಕಾದ್ರೆ ಅದಕ್ಕೆ ಬೇಕಾದ ಪ್ರೇರಣೆ ಮತ್ತೊಂದು ಜಾಗೃತವಾದ ಜೀವಿಯಿಂದ ಮಾತ್ರ ಬರಬೇಕು ಅಂತ ಹೇಳ್ತಾರೆ. ಒಬ್ಬನೇ ಒಬ್ಬ ವ್ಯಕ್ತಿಯಲ್ಲಿ ಬ್ರಹ್ಮ ಜಾಗೃತವಾಗ್ಬಿಟ್ರೆ ಆ ಬೆಳಕಿನಲ್ಲಿ ಸಾವಿರಾರು ಜನ ಮುಂದುವರಿಯೋದಕ್ಕೆ, ಅಂದ್ರೆ ಆಧ್ಯಾತ್ಮಿಕ ದಾರಿಯಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ ಅವರು. ಮತ್ತೆ ಅವರು ಈ ಕುಲಗುರುಗಳ ಬಗ್ಗೆ ಮಾತಾಡ್ತಾ ಹೇಳ್ತಾರೆ, ಈ ಕುಲಗುರುಗಳು ಅನ್ನುವ ಸಂಪ್ರದಾಯನೇ ಸರಿ ಇಲ್ಲ, ಅವರು ಅದನ್ನ ಟೀಕಿಸ್ತಾರೆ, ಅದನ್ನ ಸೃಷ್ಟಿ ಮಾಡಿದವರು ಸ್ವಾರ್ಥಿಗಳು ಅಂತ ಹೇಳ್ತಾರೆ. ಅಂದ್ರೆ ಈಗ ಜಾತಿ ಜಾತಿಗೊಂದು ಗುರುವಿನ ಕುಲಗುರುಗಳು ಅನ್ನೋ ಸಂಪ್ರದಾಯ ಸೃಷ್ಟಿಯಾಗ್ಬಿಟ್ಟಿದೆ. ಅವರು ಅದನ್ನ ಸಾರಾಸಗಟಾಗಿ ವಿರೋಧಿಸ್ತಾರೆ, ಅವರು ಅದನ್ನ ಸ್ವಾರ್ಥ ಅಂತ ಕರೀತಾರೆ. ಅದು ನಿಜ ಅಲ್ವೇ? ಗುರು ಎಂದ್ರೆ ಬೆಳಕು, ಕೇವಲ ಬೆಳಕು, ಕೇವಲ ಇಂಥವರಿಗೆ ಮಾತ್ರ ಬೆಳಕನ್ನು ನೀಡುವಂತ ಬೆಳಕಲ್ಲ ಅದು. ಅದು ಯಾವ ಭೇದದ ಲೇಪವೇ ಇಲ್ಲದಂತ ಬೆಳಕು. ಭೇದ ಭಾವ ಬೆಳಕಿಗೆ ಗಾಳಿಗೆ ಹೇಗಿಲ್ವೋ ಅದೇ ರೀತಿ ಗುರುವಿಗೂ ಭೇದ ಭಾವದ ಲೇಪ ಇರೋದಿಲ್ಲ. ಇನ್ನು ನಾವು ಸ್ವಾಮಿ ವಿವೇಕಾನಂದರನ್ನೇ ಉದಾಹರಣೆಯಾಗಿ ತಗೊಳ್ಳೋದಾದ್ರೆ, ನರೇಂದ್ರನಿಂದ ಅವರು ಸ್ವಾಮಿ ವಿವೇಕಾನಂದರಾಗಿ ಇಷ್ಟು ಜಗದ್ವ್ಯಾಪಿಯಾಗಿ ಬೃಹದಾಕಾರವಾಗಿ ನಿರ್ಮಾಣ ಆಗಬೇಕಾದ್ರೆ ಅದರ ಹಿಂದೆ ಇದ್ದವರು ಆಧ್ಯಾತ್ಮಿಕವಾಗಿ ಜಾಗೃತಗೊಂಡಂತಹ ಗುರುಜೀವ ಶ್ರೀ Ramakrishna paramahamsa ರು.
ಅವರಿಂದ ಬೆಳಕನ್ನು ಕಂಡವ್ರು ಇವರು. ತಮಗೆ ಸಿಕ್ಕ ಬೆಳಕನ್ನ ಉಳಿಸಿಕೊಂಡು ಜಗತ್ತಿನೆಲ್ಲೆಡೆ ಹಂಚಿದಂಥವ್ರು. Ramakrishna paramahamsa ರಿಂದ ಸ್ವಾಮಿ ವಿವೇಕಾನಂದರಿಗೆ ಬಂದಂತಹ ಆಧ್ಯಾತ್ಮಿಕ ಜ್ಞಾನದ ಬೆಳಕನ್ನ ಯಾರು ನೀಡಬಲ್ಲರೋ ಅವರೇ ಗುರು. ಯಾರಿಂದ ಆಧ್ಯಾತ್ಮದ ಒಂದು ನವ ಪೀಳಿಗೆ ಸೃಷ್ಟಿಯಾಗಬಲ್ಲದೋ ಅವರೇ ಗುರುಗಳು ಅಂತಾರೋ. ಹಾಗಂತ ಇದು ವ್ಯಕ್ತಿ ಪೂಜೆ ಅಲ್ಲ. ಸ್ವಾಮೀಜಿ ಮುಂದುವರೆದು ಹೇಳ್ತಾರೆ, ಈ ಪ್ರಕ್ರಿಯೆಯಲ್ಲಿ ವ್ಯಕ್ತಿ ಪೂಜೆಯ ಅಪಾಯ ಇದೆ. ದೇವರ ಮೇಲಿರೋ ಭಕ್ತಿಯಂತೆಯೇ ಗುರುಭಕ್ತಿ ಇರ್ಬೇಕಂತೆ, ವ್ಯಕ್ತಿ ಪೂಜೆ ಆಗ್ಬಾರ್ದಂತೆ ಅದು. ಆಗ ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರಿಯೋದಿಕ್ಕೆ ಗುರು ಸಹಕಾರಿಯಾಗಬಲ್ಲನು ಅಂತ ಹೇಳ್ತಾರೆ ಅವರು. ಇನ್ನು ಅಂದ್ರೆ ಅಪಾಯ ಅಂದ್ರೆ, ಅನೇಕರು ತಾವೇ ಅಜ್ಞಾನದಲ್ಲಿ ಇದ್ರೂ ಸಹ ತಮಗೆಲ್ಲ ಗೊತ್ತಿದೆ, ನಾವು ಎಲ್ಲರನ್ನೂ ಉದ್ಧಾರ ಮಾಡಬಲ್ಲೆವು ಅಂತ ಹೇಳಿ ಮುಂದೆ ಬರ್ತಾರೆ. ಅದರಿಂದ ಈ ಇಬ್ಬರು ಗುರು ಮತ್ತೆ ಶಿಷ್ಯ ಅಂತ ಏನ್ ಕರ್ಸ್ಕೊಳ್ತಾರಲ್ಲ, ಈ ಇಬ್ರು ಬೀಳೋದು ಹಳ್ಳಕ್ಕೆ ಅಂತ ಹೇಳ್ತಾರೆ ಅವ್ರು. ಸ್ವಾಮಿ ವಿವೇಕಾನಂದರು ಮುಂದುವರೆದು ಹೇಳ್ತಾರೆ, ಒಬ್ಬ ಆಧ್ಯಾತ್ಮಿಕ ಗುರುವಿನಿಂದ ಪಡೆದಂತ ಜ್ಞಾನಕ್ಕಿಂತ ಮಿಗಿಲಾದದ್ದು, ಪವಿತ್ರವಾದದ್ದು, ಅದಕ್ಕಿಂತ ಮೌಲ್ಯಯುತವಾದದ್ದು ಇನ್ಯಾವುದೂ ಇಲ್ಲ ಅಂತ ಹೇಳ್ತಾರೆ ಅವರು. ಮತ್ತೆ ಒಬ್ಬ ಪೂರ್ಣ ಯೋಗಿಯಾದವನಿಗೆ ಈ ಜ್ಞಾನ ತಾನಾಗಿಯೇ ಲಭಿಸುತ್ತೆ ಅಂತ ಹೇಳ್ತಾರೆ. ಆಧ್ಯಾತ್ಮಿಕ ಗುರುವಿನಿಂದ ಪಡೆದಂತ ಅಲ್ಪ ಜ್ಞಾನ ಸಹ ನಮ್ಮಲ್ಲಿ ಅನೇಕನೇಕ ಮಾರ್ಪಾಟುಗಳನ್ನ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಹೇಳ್ತಾರೆ, ಪ್ರಪಂಚದ ತುಂಬೆಲ್ಲ ನಾವು ಓಡಾಡ್ಬೋದು, ಆದ್ರೆ ಈ ಜ್ಞಾನಕ್ಕಿಂತ, ಗುರುವಿನಿಂದ ಲಭಿಸಿದಂತ ಆಧ್ಯಾತ್ಮಿಕ ಜ್ಞಾನಕ್ಕಿಂತ ಮಿಗಿಲಾದದ್ದು, ಅದಕ್ಕಿಂತ ಪರಮ ಪವಿತ್ರವಾದದ್ದು ಇನ್ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಅವ್ರು ಹೇಳ್ತಾರೆ, ಪ್ರಪಂಚದ ತುಂಬೆಲ್ಲ ನಾವು ಅಲೆದಾಡಿದ್ರು ಸಹ, ಹಿಮಾಲಯದಿಂದ ಹಿಡಿದು ಸಹರಾ ಮರುಭೂಮಿ, ಎಲ್ಲೇ ಯಾವುದೇ ಜಾಗದಲ್ಲಿ ನಾವು ಓಡಾಡಿದ್ರು, ಸಮುದ್ರದ ಆಳದಲ್ಲಿ ತಡಕಾಡಿದ್ರು ಸಹ, ಅವರು ಅಷ್ಟು ಗಂಭೀರವಾಗಿ ಆಳವಾಗಿ ಹೇಳ್ತಾರೆ ನೋಡಿ, ಅದು ಕೇವಲ ಒಬ್ಬ ನಿಜವಾದ ಗುರುವಿನ ಮುಖೇನ ಮಾತ್ರ ಈ ಆಧ್ಯಾತ್ಮದ ಬೆಳಕು, ಆಧ್ಯಾತ್ಮದ ಜ್ಞಾನ ಅನ್ನೋದು ಸಿಗಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಬೇರೆ ಎಲ್ಲೂ ಸಿಗೋದಿಕ್ಕೆ ನಾವು ಎಷ್ಟೇ ಜಗತ್ತಿನ ತುಂಬಾ ಭೂಮಿಯನ್ನು ಸುತ್ತುವರೆದ್ರು ಸಹ ಈ ಜ್ಞಾನ ಒಬ್ಬ ನಿಜವಾದ ಗುರುವಿನ ಮುಖೇನ ಮಾತ್ರ ಸಿಗುವಂಥದ್ದು, ಇನ್ ಎಲ್ಲಿಯೂ ಸಿಗೋದಿಲ್ಲ ಅಂತ ಹೇಳ್ತಾರೆ. ಅವ್ರು ಹೇಳೋ ಪ್ರಕಾರ ಆಧ್ಯಾತ್ಮದ ಜ್ಞಾನವನ್ನ, ಬೆಳಕನ್ನ ಪಡೆಯೋದಕ್ಕೆ ಇರೋದು ಎರಡೇ ದಾರಿ. ಒಂದು, ಭಗವಂತನ ಕೃಪೆಯಿಂದ ಆ ಜ್ಞಾನ ಲಭಿಸುತ್ತಂತೆ. ಇನ್ನೊಂದು, ಅವನ ಪರಮಾಪ್ತ ಭಕ್ತರ ಕೃಪೆಯಿಂದ ಆ ಜ್ಞಾನ ಲಭಿಸುತ್ತಂತೆ. ಈ ಎರಡು ಮಾರ್ಗ ಬಿಟ್ರೆ, ಕೃಪೆ ಬಿಟ್ರೆ ಇನ್ ಯಾವುದೇ ದಾರಿಯಲ್ಲಿ ಈ ಜ್ಞಾನ ಲಭಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಪೂರ್ಣ ಯೋಗಿ ಆಗಿದ್ರೆ ಅವನಿಗೆ ತಾನಾಗಿಯೇ ಲಭಿಸುತ್ತೆ ಅಂದ್ರೆ ಅದರ ಅರ್ಥ ಸಹ ಭಗವಂತನಿಂದ ಆ ಜ್ಞಾನ ಲಭಿಸುತ್ತೆ ಅಂತ.
ಆಧ್ಯಾತ್ಮದ ಜ್ಞಾನವನ್ನು ಪಡೆಯೋದಕ್ಕೆ ಹಾಗಾದ್ರೆ ಎರಡೇ ದಾರಿ. ಒಂದು ಭಗವಂತನ ಕೃಪೆ ಇರಬೇಕು, ಇಲ್ಲ ಅಂದ್ರೆ ಭಗವಂತನ ಪರಮಾಪ್ತ ಭಕ್ತನ ಕೃಪೆಯಿಂದ ಪಡಿಬೋದು. ಅಂದ್ರೆ ಈ ಗುರು ಇರ್ತಾನಲ್ಲ, ಗುರು ಅಂತ ನಾವು ಯಾರನ್ನ ಕರಿತೀವಿ, ಯಾರನ್ನ ಆಯ್ಕೆ ಮಾಡ್ಕೊಳ್ತಾರೆ ಆಧ್ಯಾತ್ಮದ ದಾರಿಯಲ್ಲಿ, ಅವರಿಂದ ಮಾತ್ರ ಈ ಬೆಳಕು ಅಂದ್ರೆ ಆಧ್ಯಾತ್ಮದ ಜ್ಞಾನ, ಆಧ್ಯಾತ್ಮದ ಬೆಳಕು ದೊರೆಯೋದಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಸ್ವಾಮಿ ವಿವೇಕಾನಂದರು ತುಂಬಾ ಸ್ಪಷ್ಟವಾಗಿ ಹೇಳೋ ಇನ್ನೊಂದು ವಿಚಾರ ಅಂದ್ರೆ, 5 ನಿಮಿಷದ ಸಹವಾಸದಿಂದ ಇಡೀ ಜೀವನವೇ ಬದಲಾಗಿ ಹೋಗುತ್ತಂತೆ. ಅಂತ ಗುರುವಿನ 5 ನಿಮಿಷದ ಸಹವಾಸ ಸಿಕ್ಕರೂ ಸಾಕು, ನಮ್ಮ ಮುಂದಿನ ಇಡೀ ಜೀವನ ಸಹ ಬದಲಾಗಿ ಹೋಗುತ್ತೆ. ನಾವು ಯೋಚನೆ ಮಾಡುವಂತ ದಾರಿ, ನಮ್ಮ ಇತಿಹಾಸದ ಬಗ್ಗೆ ಯೋಚನೆ ಮಾಡುವಂತ ರೀತಿ, ಅಥವಾ ನಾವು ಭವಿಷ್ಯದ ಕುರಿತು ಆಲೋಚನೆ ಮಾಡ್ತಕ್ಕಂಥ ರೀತಿ ಎಲ್ಲವೂ ಬದಲಾಗುತ್ತೆ. ಅದೇ 5 ನಿಮಿಷದ ಸಹವಾಸ ಸಾಕು ಅಂತ ಹೇಳ್ತಾರೆ. ನಾವು ಸ್ವಾಮಿ ವಿವೇಕಾನಂದರ ಜೀವನವನ್ನೇ ಉದಾಹರಣೆಯಾಗಿ ತಗೊಳ್ಳೋದಾದ್ರೆ, ಅವರ ಜೀವಿತಾವಧಿಯಲ್ಲಿ ಸ್ವಾಮಿ ವಿವೇಕಾನಂದರನ್ನ ಭೇಟಿ ಮಾಡಿದವರೆಲ್ಲರೂ ಸಹ ಒಂದಲ್ಲ ಒಂದು ರೀತಿಯಲ್ಲಿ ಅವರಿಂದ ಪ್ರಭಾವಿತರಾದವರೇ, ಅಲ್ಪವಾದ್ರೂ ಬೆಳಕನ್ನು ಕಂಡವರೇ. ಜೇಮ್ಶೆಡ್ಜಿ ಟಾಟಾ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ರಾಗಿರ್ಬೋದು, ತುಂಬಾ ಅನೇಕ ಜನರು ಸಹ ಅವರ ಸಹವಾಸ 5 ನಿಮಿಷ ಅವರನ್ನ ಮಾತಾಡಿಸಿದವರು ಸಹ ಅವರಿಂದ ತುಂಬಾ ಪ್ರಭಾವಕ್ಕೊಳಪಟ್ಟು ಜೀವನದಲ್ಲಿ ಅವರು ಆಲೋಚನೆ ಮಾಡ್ತಕ್ಕಂಥ ರೀತಿಯಲ್ಲಾಗ್ಲಿ, ಅಥವಾ ಅವರು ಜೀವನವನ್ನ ನೋಡ್ತಕ್ಕಂಥ ರೀತಿಯಲ್ಲಾಗ್ಲಿ, ಈ ಎಲ್ಲದರಲ್ಲೂ ಸ್ವಾಮಿ ವಿವೇಕಾನಂದರಿಂದ ಪ್ರಭಾವಕ್ಕೊಳಪಟ್ಟು ಬದಲಾವಣೆಯನ್ನ ಕಂಡಂತವರೇ ಅವರೆಲ್ಲರೂ ಸಹ. ಗುರು ಎಷ್ಟು ಮುಖ್ಯ ಆಗ್ತಾನೆ ಅನ್ನೋದನ್ನ ಸ್ವಾಮಿ ವಿವೇಕಾನಂದರು ಈ ಮೂಲಕ ಹೇಳಿದ್ದಾರೆ. ನಮಗೆ ಆಧ್ಯಾತ್ಮಿಕ ಜ್ಞಾನವನ್ನ, ಬೆಳಕನ್ನ ನಾವು ಪಡಿಬೇಕು ಅಂತಂದ್ರೆ ಅದು ಗುರುಮುಖೇನ ಮಾತ್ರ ಸಾಧ್ಯ. ಒಂದು ಭಗವಂತನಿಂದ ಅಥವಾ ಭಗವಂತನ ಪರಮಾಪ್ತ ಭಕ್ತನಿಂದ, ಈ ಇಬ್ಬರಿಂದ ಮಾತ್ರ ನಾವು ಆಧ್ಯಾತ್ಮದ ಬೆಳಕನ್ನ ಕಾಣಲಿಕ್ಕೆ ಸಾಧ್ಯ. ಇನ್ನು ಈ ಆಧ್ಯಾತ್ಮದ ಬೆಳಕು ಯಾಕೆ ಬೇಕು ಅಂತ ಕೇಳೋದಾದ್ರೆ, ಈ ಜೀವನ ಜಾತ್ರೆಯಲ್ಲಿ ಮುಳುಗಿ ಹೋದಂತ ಎಲ್ಲರಿಗೂ ಅದಕ್ಕೆ ಉತ್ತರ ಗೊತ್ತು. ಆಧ್ಯಾತ್ಮದ ಬೆಳಕು ಯಾಕೆ ಬೇಕು, ಅದು ಯಾಕೆ ಮುಖ್ಯ ಒಬ್ಬ ಮನುಷ್ಯನಿಗೆ ಅನ್ನೋದು ಪ್ರತಿಯೊಬ್ಬ ಈ ಜೀವನ ಜಾತ್ರೆಯಲ್ಲಿ ಮುಳುಗಿ ಹೋದಂತ ಎಲ್ಲರಿಗೂ ಗೊತ್ತು. ಹಾಗಾಗಿ ಆಧ್ಯಾತ್ಮದ ಬೆಳಕಿನೆಡೆಗೆ ನಾವೆಲ್ಲರೂ ಸಾಗೋಣ, ಗುರುವಿನೆಡೆಗೆ ಸಾಗೋಣ, ಬೆಳಕಿನೆಡೆಗೆ ಸಾಗೋಣ. ಬದುಕಂತೂ ನಶ್ವರ, ಅಂತರಾಳಕ್ಕಿಳಿಯಲಿ ಗುರುವೆಂಬ ಈಶ್ವರ, ಅಳಿಯಲಿ ಅಹಂಕಾರವೆಂಬ ದುಶ್ಚರ, ಅದುವೇ ಸಾಕ್ಷಾತ್ಕಾರ, ಅದುವೇ ಮುಕ್ತಿಗೆ ಭಂಡಾರ.